ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my channel. ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನಲ್ಲಿ ಮಾತಾಡಿದ್ದು ಸೌಂಡು ಬರ್ತಾನೆ ಇರಲಿಲ್ಲ, ಅದಕ್ಕೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು 6 ಗಂಟೆಗೆ ಬಿಡಬೇಕು ಅಂತ ಅಂದ್ಕೊಂಡಿದ್ದು, 7 ಗಂಟೆ ಆಗೋಯಿತು. ನಾವು ಹೋಗ್ತಾ ಇರೋದು ಮಾದೇಶ್ವರನ ಬೆಟ್ಟಕ್ಕೆ. ನನ್ನ ಮಗಳಿಗೆ ಮುಡಿ ಕೊಡಬೇಕಿತ್ತು. 3 ಸಲ ಕೊಡಬೇಕಂತೆ. ಎಲ್ಲರೂ ಸ್ವಲ್ಪ ಜನ ಹೇಳಿದ್ರು ಒಂದು ಸಲ ಕೊಟ್ಟರೆ ಸಾಕು ಅಂತ ಹೇಳಿ, ಇನ್ನು ಸ್ವಲ್ಪ ಜನ ಹೇಳಿದ್ರು 3 ಸಲ ಕೊಟ್ಬಿಡಬೇಕು ಮುಡಿ, ಆವಾಗಲೇ ಚೆನ್ನಾಗಿರೋದು, ಕೊಟ್ಬಿಡಬೇಕು ಅಂತ ಹೇಳಿದ್ರು. ಸೊ ಅವಳಿಗೆ ಒಳ್ಳೇದಾಗೋದು ಏನಿದ್ರೂ ನಾನು ಅದಕ್ಕೆ ಸೆಕೆಂಡು ಆಪ್ಷನ್ ತೊಗೊಳ್ಳಲ್ಲ, ಹಂಗಾಗಿ ಕೊಟ್ಬಿಡೋಣ ಅಂತ ಹೇಳಿ. ಲಾಸ್ಟ್ ಟೈಮು ಅವಳಿಗೆ ಗುಂಡು ಮಾಡಿಸ್ಕೊಂಡು ಬಂದು ಜಸ್ಟು 1-2 ಮಂತ್ ಆಗಿತ್ತು ಅಷ್ಟೇ. ಹಂಗೇ ಹಿಂದೆ ಕೊಟ್ಬಿಡೋಣ, ಕೂದಲಿಲ್ಲ ಅಂದರೂ ನೋಡೋಕೆ ಚೆನ್ನಾಗಿರಲ್ವಲ್ಲ, ಹಾಗಾಗಿ ಕೊಟ್ಬಿಡೋಣ ಅಂತ ಹೇಳಿ ಚಿಕ್ಕ ತಿರುಪತಿಲಿ ಕೊಟ್ಕೊಂಡು ಬಂದಿದ್ದು. ಇವಾಗ ಮಹದೇಶ್ವರನ ಬೆಟ್ಟದಲ್ಲಿ ಕೊಡೋಣ ಅಂತ ಹೇಳಿ ಹೊರಟ್ವಿ. ಸ್ವಲ್ಪ ದೂರಕ್ಕೆ ಹೋದ್ವಿ. ಟಿಫನ್ ಎಲ್ಲ ಏನೂ ಮಾಡಿರಲಿಲ್ವಲ್ಲ, ಅದಕ್ಕೆ ಮಗುಗೂ ತಿನ್ನಿಸ್ಕೊಂಡು ನಾವು ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೋದ್ವಿ. ಹೋಗ್ಬಿಟ್ಟು ಇಲ್ಲಿ ಬಂದು ಫಸ್ಟ್ ಟೈಮ್ ಗುಂಡು ಕೊಡ್ತಾ ಇರೋದಲ್ಲ, ಅದಕ್ಕೆ ನಮಗೆ ಗೊತ್ತಿಲ್ಲ ಎಲ್ಲಿ ಏನು ಅಂತ ಹೇಳ್ಬಿಟ್ಟು ಹಂಗೆ ಕೇಳ್ಕೊಂಡೋಗಿ ಗುಂಡು ಮುಡಿ ಕೊಟ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ದೇವಸ್ಥಾನದ ಹತ್ರ ಬಂದ್ವಿ. ಎಷ್ಟೊಂದು ರಶ್ ಇತ್ತು ಗೊತ್ತಾ, ಯಾವಾಗೂ ರಶ್ ಇರುತ್ತೆ ಬಿಡಿ ಅಲ್ಲಿ. ನಾವು ಹೋದಾಗ ಒಂದು ಸ್ವಲ್ಪ ಕಡಿಮೆ ಇತ್ತು, ಅಂದರೆ ಬೇರೆ ಟೈಮಲ್ಲೆಲ್ಲ ಕಂಪೇರ್ ಮಾಡಿದ್ರೆ ಈ ಟೈಮಲ್ಲಿ ಸ್ವಲ್ಪ ಕಡಿಮೆ ಇತ್ತು. ಯಾಕೆ ಅಂದರೆ ಹಿಂದಿನ ದಿನವೇ ಪೌರ್ಣಮಿನೋ ಅಮಾವಾಸ್ಯೆನೋ ಏನೋ ಹೋಗಿತ್ತು. ಸೊ ರಶ್ ಎಲ್ಲ ಒಂಚೂರು ಕಡಿಮೆ ಇತ್ತು. ಸರಿ ಅಂತ ಹೇಳಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಜನ ಎಲ್ಲ ಹೆಂಗೆ ಕಾಣಿಸ್ತಿದ್ದಾರೆ ಅಂತ. ನಾವು ಇಲ್ಲಿ ಕಾಣಿಕೆ ಹಾಕಬೇಕಾಗಿರೋದು, ಕಾಣಿಕೆ ಅಲ್ಲೇ ಹೊರಗಡೆ ಇಟ್ಟಿರ್ತಾರೆ, ಮತ್ತು ನಾವು ಹೋಗುವಾಗ ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಟಿರ್ತಾರೆ. ನಮ್ಗೆ ಎಲ್ಲಿ ಕಾಣಿಸ್ತೋ ಅಲ್ಲೇ ಹಾಕಿದ್ವಿ. ಹಾಕ್ಬಿಟ್ಟು ಇಲ್ಲಿ ಮುಂದೆ ಬಂದು ಒಂದು ನಮಸ್ಕಾರ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಹೊರಟ್ವಿ. ಹೊರಟಿದ್ದಾದಮೇಲೆ ಗೊತ್ತಿರುತ್ತಲ್ಲ, ಎಲ್ಲೇ ಹೋದರೂ ಎಷ್ಟೇ ಇದ್ರೂ ಮಕ್ಕಳಿದ್ಮೇಲೆ ನಾವು ಏನಾದರೂ ಕೊಡಿಸ್ತೀವಿ, ಇಲ್ಲ ಅವ್ರು ಬಿಡೋದೇ ಇಲ್ಲ, ಬೇಕು ಬೇಕು ಅಂತ ಹಠ ಮಾಡ್ತಾರೆ. ನನಗೆ ಈ ಥರ ಇಲ್ಲಿ ನೋಡ್ತಿದ್ದೀರಲ್ಲ, ಆ ಚಿಕ್ಕ ಚಿಕ್ಕ ಪಾತ್ರೆಗಳಂದರೆ ಚಿಕ್ಕವಳಿರುವಾಗಿಂದನೂ ಇಷ್ಟ ನನಗೆ. ಕೇಳಿದ್ರೆ 40 ರುಪೀಸು 30 ರುಪೀಸು ಒಂದು ಹೇಳಿದವರು. ಸರಿ ಅಂತ ಹೇಳಿ ಬೇರೆ ಯಾವಾಗಾದರೂ ತೊಗೊಳ್ಳೋಣ ಅಂತ ಹೇಳಿ ನಾನು ಸುಮ್ಮನಾದೆ. ಮತ್ತು ಇಲ್ಲಿ ಏನು ಕೇಸರಿ ಕಲರು ಮತ್ತು ಯೆಲ್ಲೋ ಕಲರ್ದು ಗಂಧ ಬರುತ್ತಲ್ಲ, ಅದನ್ನು ತೊಗೊತಾ ಇದ್ದೀನಿ. ತೊಗೊಳ್ಳೋಣ ಅಂತ ಹೇಳಿ ಅದನ್ನು ತೊಗೊಂಡು ನಮ್ಮ ಕಡೆಯೂ ಸಿಗುತ್ತೆ, ಆದರೆ ಅಲ್ಲಿ ಕಾಣಿಸ್ತಲ್ಲ ಸರಿ ಅಂತ ಹೇಳಿ ನಮ್ಮ ಕಡೆ ಸಿಗುತ್ತೆ, ಆದರೆ ಹೊರ್ಗಡೆ ಹೋದಾಗ ನಮಗೆ ಜ್ಞಾಪಕ ಬರೋಲ್ಲ. ಅದು ಅಲ್ಲಿ ಕಾಣಿಸ್ತಾ ಬೇಕು ಅಂತ ಹೇಳಿ ಅದನ್ನು ಅಲ್ಲೇ ತೊಗೊಂಡೆ. ಮತ್ತು ನನ್ನ ಮಗಳ ಐಟಮ್ ಹತ್ರ ಬಂದ್ವಿ. ಎಷ್ಟು ಕೊಡಿಸಿದ್ರು ಅವಳಿಗೆ ಕಡಿಮೆ, ಆಸೆ ಅಂತೂ ಕಮ್ಮಿ ಆಗಲ್ಲ ನನ್ನ ಮಗಳಿಗೆ. ಸೊ ಆ ಬೆಟ್ಟದ ಮೇಲೆಯಿಂದ ಬರ್ತಾ ಇದ್ವಿ. ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ನನ್ನ ಮಗಳಿಗೆ ಧರ್ಮಸ್ಥಳದಲ್ಲಿ ಕೊಟ್ಟಿದ್ದೆ. ನೆಕ್ಸ್ಟು ಚಿಕ್ಕ ತಿರುಪತಿ, ಇನ್ನೇ ಇವಾಗ ಲಾಸ್ಟು ಮುಡಿ, ಮೂರನೇ ಮುಡಿ ಮಾದೇಶ್ವರನ ಬೆಟ್ಟದಲ್ಲೇ ಕೊಟ್ಬಿಡೋಣ ಅಂತ ಹೇಳಿ ಬಂದಿದ್ದು. ಸೊ ಮುಗೀತು. ಯಾಕಂತಂದರೆ ಕೂದಲು ಬೆಳೆದ ಮೇಲೆ ಮುಡಿ ಕೊಡ್ತಾಯಿದ್ರೆ ಚೆನ್ನಾಗಿರಲ್ಲ. ಅವಳು ಕೂದಲಿಲ್ಲದೆ ನೋಡೋಕೆ ನನಗೂ ಇಷ್ಟ ಆಗಲ್ಲ. ಹಾಗಾಗಿ ಬೇಗ ಬೇಗ ಕೊಟ್ಬಿಡೋಣ ಅಂತ ಹೇಳಿ ಏನಂದರೆ ರಂಜಿತ್ತು ಏನಕ್ಕೂ ಅಬ್ಜೆಕ್ಷನ್ ಮಾಡಿಲ್ಲ. ಹೋಗಬೇಕು ಅಂತಂದರೆ ಕರ್ಕೊಂಬಂದರು. ಕರ್ಕೊಂಡು ಬಂದು ಅಲ್ಲೆಲ್ಲ ದರ್ಶನ, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಇಲ್ಲಿ ದಾರೀಲಿ ಬರ್ತಾ ಗೊತ್ತಿರುತ್ತಲ್ಲ ಬೆಟ್ಟದ ಮೇಲೆ ಏನು ಈ ಥರ ನೋಡಿ ಆಯ್ಕೋತಾ ಇದ್ದೀನಿ ನಾನಿಲ್ಲಿ. ಕಟ್ಟಿರ್ತಾರೆ. ನನಗೆ ನಾವಿರೋ ರೆಂಟ್ ಹೌಸಲ್ಲಿ. ಸೊ ಒಂದು ಮನೆ ಆಗಬೇಕು ಅನ್ನೋದು ತುಂಬ ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ನನಗೆ ಆಸೆ ಅನ್ನೋದಕ್ಕಿಂತ ಅದೊಂದು ಅದು ಎಲ್ಲದಕ್ಕಿಂತ ಮೇಲೆ ಅದು ಆಸೆ, ಕನಸು ಎಲ್ಲದಕ್ಕೂ ಮೀರಿದ್ದು ನನಗೊಂದು ಮನೆ ಮಾಡ್ಕೊಳ್ಳೋದು. ಯಾಕಂದರೆ ಮನೆ ಇಲ್ಲದೆ ತುಂಬಾ ತುಂಬಾ ಕಷ್ಟ ನೋಡಿದ್ದೀನಿ ನಾನು. ಕಷ್ಟ ನಮಗೆ ಬರೋ ಕಷ್ಟ ಅಲ್ಲ, ಬೇರೆಯವ್ರು ಮಾತಾಡೋದು, ಈಗ ಬೇರೆಯವ್ರು ಯಾವ ಥರ ನಮ್ಮನ್ನು ಮಾತಾಡಿಸ್ತಾರೆ, ನಮ್ಗೆ ಯಾವ ಥರ ರೆಸ್ಪೆಕ್ಟ್ ಕೊಡ್ತಾರೆ, ಅದೆಲ್ಲ ನೋಡಿದ್ದೀನಿ. ರೆಂಟ್ ಹೌಸಲ್ಲಿರೋರಿಗೆ ಮತ್ತು ಇದನ್ನೆಲ್ಲ ಫೇಸ್ ಮಾಡೋರಿಗೆ ಗೊತ್ತಾಗುತ್ತೆ ಅದರ ಕಷ್ಟ ಏನು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಕಷ್ಟ ಆದರೂ ಇಲ್ಲಿ ನಿಲ್ಲಿಸಲ್ಲ ಅಂತ ಹೇಳಿದ್ರು, ಬಟ್ ಅಲ್ಲಿ ನಿಲ್ಲಿಸಲೇಬೇಕು, ನಾನು ಅಲ್ಲಿ ಕಟ್ಟಲೇಬೇಕು ಅಂತ ಹೇಳಿ ಆಯ್ಕೊಂಡು ಕಲ್ಲೆಲ್ಲ ಕಟ್ಬಿಟ್ಟು, ನನಗೆ ಟ್ರಾವೆಲ್ ಅಂದರೆ ಆಗಲ್ಲ, ಕೊನೆಗೆ ಬರಬೇಕಾದ್ರೆ ಮಲಗೇ ಬಿಟ್ಟಿದ್ದೆ ನಾನು. ಮನೆಗೆ ಬಂದು ಹಾಗೇ ನಮ್ಮಮ್ಮ ಮನೆಗೆ ಹೋದ್ವಿ. ತುಂಬ ದಿನ ಆಗಿತ್ತು, ಒಂದು 2 ಮಂತ್ಸ್ ಆಗಿತ್ತು ನಾನು ಊರಿಗೋಗಿ. ಅದಕ್ಕೆ ಬಾ ಅಂತ ಹೇಳಿದರು. ಸರಿ ಹೋಗೋಣ ಅಂತ ಹೇಳಿ ಹೋದ್ವಿ. ನನ್ನ ಅಳಿಯಂದು ಬರ್ಡೇ ಇತ್ತು, ಅದಕ್ಕೆ ನನ್ನ ತಮ್ಮ ಮತ್ತು ಅವ್ರ ಫ್ಯಾಮಿಲಿ ಇಲ್ಲಿ ಚಿಲ್ಡ್ರನ್ ಪ್ಲೇ ಹೌಸಿಗೆ ಕರ್ಕೊಂಡು ಬಂದರು. ಚೆನ್ನಾಗಿ ಆಡ್ತಿದ್ರು. ನನ್ನ ಮಗಳು ಫಸ್ಟ್ ಟೈಮ್ ನಾವು ಇವಳನ್ನ ಈ ಥರ ಕರ್ಕೊಂಡೋಗಿರೋದು. ಎಷ್ಟು ಖುಷಿಯಾಗಿ ಆಡ್ತಿದ್ಲು ಗೊತ್ತಾ, ಬೀಳೋದು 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 ಹಾಗೆ ಮಾಡ್ತಿದ್ಲು. ಅಲ್ಲಿ ಸಾಕ್ಸ್ ಹಾಕ್ಕೊಂಡೇ ಹೋಗ್ಬೇಕಂತೆ. ನಾವು ಇದರೆಲ್ಲ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಹೋಗಿದ್ದು. ಅವರು ಆನ್ಲೈನಲ್ಲೆಲ್ಲ ಏನೂ ಹಾಕಿರಲಿಲ್ಲ, ಸಾಕ್ಸ್ ಹಾಕ್ಕೊಂಡು ಹೋಗಬೇಕು, ವಿತೌಟ್ ಸಾಕ್ಸ್ ಅಲೋಡ್ ಇಲ್ಲ ಅಂತ ಹೇಳಿ. ಅಲ್ಲಿ ಹೋದ್ಮೇಲೆ ಅವ್ರು ಹೇಳಿದ್ದು. ಅದಕ್ಕೂ ನನ್ನ ಬ್ರದರು ಸ್ವಲ್ಪ ನೀವು ಫಸ್ಟೇ ಇನ್ಫಾರ್ಮ್ ಮಾಡಬೇಕಲ್ವ, ನೀವೇನು ಹೇಳಲಿಲ್ವಲ್ಲ ಹಾಗೆ ಹೀಗೆ ಅಂತೆಲ್ಲ ಮತ್ತೆ ಇದು ಕೇಳಿ ಅವ್ರನ್ನ, ಅವರು ನಮಗೆ ಮಾತ್ರ ಪೇ ಮಾಡೋಕ್ಕೆ ಹೇಳಿದ್ರು, ಮಕ್ಕಳಿಗೆಲ್ಲ ಫ್ರೀಯಾಗೇ ಕೊಟ್ಟರು ಸಾಕ್ಸು. ಸರಿ ಅಂತ ಹೇಳಿ ಆಟಾಡ್ತಾಯಿದ್ರು. ಇವಳು ನೋಡಿರಿ, ಅವಳು ನನ್ನ ಸೊಸೆ, ಅವಳು ಚುಕ್ಕಿ ಅಂತ. ಅವಳು ಏನು ಮಾಡ್ತಾಳೋ ಅದೇ ಬೇಕು ಇವಳಿಗೆ. ಅವಳು ಎಷ್ಟು ಚೆನ್ನಾಗಿ ನೋಡ್ಕೋತಾಳೆ ಗೊತ್ತಾ ಇವಳನ್ನ. ಸರಿ, ಇವಳು ಚಿಕ್ಕವಳಲ್ವಾ, ಅವಳು ಏನು ಕೇಳ್ತಾಳೋ ಅದನ್ನೇ ಕೊಟ್ಬಿಡೋಣ ಅನ್ನೋ ಮೆಚ್ಯೂರ್ಡ್ ಇದೆ ಅವಳಿಗೆ.
ಎಲ್ಲಿ ನೀನ್ ಹಾಕು, ನೀನ್ ಹಾಕು ಚಿಟ್ಟು, ನೀನ್ ಹಾಕು.
ಅವಳು ಏನು ಕೇಳಿದ್ರು ಕೊಟ್ಬಿಡ್ತಾಳೆ. ಆದರೆ ಇವಳು ಆಗಲ್ಲ, ಅವಳು ಏನು ಮುಟ್ತಾಳೋ ಅದನ್ನೇ ತೊಗೊಂಡು ಕಿರಿಕಿರಿ ಮಾಡೋದು. ಅವಳು ಎಲ್ಲಿ ಆಟಾಡೋಕೆ ಹೋಗ್ತಾಳೋ ಫಸ್ಟ್ ಕಿಚನ್ಗೆ ಹೋಗಿದ್ದು ನನ್ನ ಸೊಸೆನೇ. ಅಲ್ಲೂ ಹೋಗ್ಬಿಟ್ಲು, ನಾನೇ ನಾನೇ ಆಟಾಡಬೇಕು, ನಾನೇ ಇದು ಮಾಡಬೇಕು ಅಂತ. ನೋಡ್ತಾ ಇದ್ದೀರ ತಾನೇ, ಅವಳು ಏನು ಮುಟ್ಟಿದ್ರು ಕಿತ್ಕೊಂಡು ಕಿತ್ಕೊಂಡು ಇದ್ದೇ ಕೂತ್ಕೊತಾಳೆ. ಇವಳು ಇದನ್ನು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಅವಳು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ದಾಳೆ ಗೊತ್ತಾ.
ಇಲ್ಲಿ ಅಲ್ಲಿ ಪ್ರೆಸ್ ಮಾಡು ಚಿಟ್ಟು. ಸಿಸ್ಟ್.
ಅಂದರೆ ಚೆನ್ನಾಗಿತ್ತು, ಒಂದು ಸ್ವಲ್ಪನೇ ಇರೋದು. ಇದನ್ನು ನೋಡಿದವ್ರಿಗೆ ಗೊತ್ತಾಗುತ್ತೆ. ಒಂಥರ ಎಲ್ಲ ನಾವು ನಮ್ಮ ಕಿಚನಲ್ಲೆಲ್ಲ ಹೆಂಗಿರುತ್ತೆ ಹಂಗೆ ಇರುತ್ತೆ. ಇದು ನನ್ನ ಅಳಿಯ, ಅವನೇನೋ ಮಾಡ್ಕೋತಾ ಇದ್ದ. ಇಲ್ಲಿ ಹುಡುಗಿರು ಕಿಚನಲ್ಲಿ ಸೇರ್ಕೊಂಡಿದ್ರೆ ಅವನದು ಏನೋ ಆ್ಯಕ್ಟಿವಿಟೀಸ್ ಮಾಡಿಕೊಂಡು ಅವನಿದ್ದ. ಇಲ್ಲಿ ನೋಡ್ರಿ, ಒಬ್ಬಳೇ ಒಬ್ಳು ಮಹಾರಾಣಿ. ನಾನು ಹೇಳಿದ್ನಲ್ಲ ಗುಂಡು ಕೂದಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾವು ಆಟ ಆಡ್ತಾ ಇದ್ವಿ. ಅಷ್ಟೊತ್ತಿಗೆ ಅವರಪ್ಪನೂ ಡ್ಯೂಟಿ ಮುಗಿಸ್ಕೊಂಡು ನಮ್ಮೂರಿಗೆ ಬಂದರು. ನೋಡಿಬಿಟ್ಟು ಖುಷಿ ಖುಷಿ ಆಗೋಯಿತು ಅವರಪ್ಪನ ನೋಡಿ ಅವಳಿಗೆ. ಇಲ್ಲಿ ಆಟಾಡ್ತಿದ್ಲು. ಆ ಚುಕ್ಕಿ ಅಲ್ಲಿಗೆ ಹೋಗಿದ್ದಕ್ಕೆ ಮತ್ತೆ ಅಲ್ಲಿ ಹೋದ್ಲು ಅವಳು, ಅಲ್ಲಿ ಆಟಾಡೋಕ್ಕೆ. ಅವಳು ಎಲ್ಲಿ ಹೋಗ್ತಾಳೋ ಅಲ್ಲೇ ಹೋಗ್ಬೇಕು ಅವಳು. ಅವಳು ಏನು ಮಾಡ್ತಾಳೋ ಅದನ್ನೇ ಮಾಡಬೇಕು. ಎಲ್ಲರ ಮನೇಲೂ ಹಿಂಗೆ ಇರುತ್ತೋ ಏನೋ. ನಾನಿಲ್ಲಿ ತೊಗೊತಾ ಇದ್ದೆ, ಏನು ಕೊಡ್ತೀರಾ ಬರ್ಗರ್ಸ್ದೆಲ್ಲ ಕಿತ್ತಿ ಚಲಾಪಿಲಿ ಮಾಡಾಕ್ಬಿಟ್ಟಿದ್ರು, ಎಲ್ಲೆಲ್ಲ ಎಸ್ದಿದ್ರೋ ನನಗೆ ಗೊತ್ತಿಲ್ಲ. ಅಂದರೆ ತುಂಬ ಖುಷಿಪಟ್ಟರು ಮಕ್ಕಳು ಅಲ್ಲಿ ಕರ್ಕೊಂಡೋಗಿದ್ದು. ಚೆನ್ನಾಗಿ ಆಟಾಡ್ಕೊಂಡಿದ್ರು. ಆವಾಗ ಆವಾಗ ಈ ಥರ ಕರ್ಕೊಂಡೋದ್ರೆ ಅವ್ರಿಗೂ ತುಂಬ ಖುಷಿ ಆಗುತ್ತೆ ಮತ್ತು ರಿಫ್ರೆಶಿಂಗ್ ಆಗಿರುತ್ತೆ. ಮನೆಯಲ್ಲೇ ನಮ್ಮ ಮನೇಲಂತೂ ನಾನು ಹೇಳ್ದಾಗೆ ಅವಳು ನಾನು ಇಬ್ಬರೇ ಇರೋದು. ಅವಳಿಗೆ ಆಟಾಡೋಕ್ಕೂ ಯಾರೂ ಇರಲ್ಲ ಪಾಪ. ಮತ್ತು ನಮ್ಮ ಮನೇಲಿರೋ ಆಟ ಸಾಮಾನೆಲ್ಲ ಆಟಾಡೋದು ಇಲ್ಲ ಅವಳು.
ಗುಂಡಮ್ಮ ಕೂದಲಿಲ್ಲದೆ ಒಂಚೂರು ನೋಡೋಕ್ಕಾಗ್ತಾಯಿಲ್ಲ ಹಂಗೆ ನೋಡ್ರಿ. ಮತ್ತು ಇಲ್ಲಿಗೆ ಬಂದಳು ನನ್ನ ಸೊಸೆ, ಅಲ್ಲಿಗೂ ಬಂದಳು, ವೆಜಿಟೇಬಲ್ಸ್ ಬೇಕು, ಫ್ರೂಟ್ಸ್ ಬೇಕು ಅಂತ ಹೇಳಿ. ಇವಳು ಬಂದಿದ ತಕ್ಷಣ ಅವ್ರು ಏನೂ ಮಾತಾಡಲ್ಲ, ಬಿಟ್ಬಿಡ್ತಾರೆ. ಅವಳು ಚಿಕ್ಕವಳಲ್ವಾ ಅಂತ ಹೇಳಿ ಅವರಷ್ಟು ಅಡ್ಜಸ್ಟ್ ಮಾಡ್ಕೋತಾರೆ. ಬೇರೆಯವ್ರಿಗೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ, ಇವಳಿಗೆ ಮಾತ್ರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅವರು. ಬೇರೆಯವರೆಲ್ಲ ಬಂದರೆ ಒಂದು ಎರಡು ಕೊಟ್ಬಿಟ್ಟು ಕಿತ್ಕೊಂಡೇ ಓಡಿ ಬಂದುಬಿಟ್ಟಿರ್ತಾರೆ. ಆದರೆ ಇವಳಿಗೆ ಏನೇ ತೊಗೊಂಡ್ರು ಅಬ್ಜೆಕ್ಷನ್ ಮಾಡಲ್ಲ. ಅವಳು ಏನು ಕೇಳ್ತಾಳೋ, ಅವಳು ಏನರಲ್ಲಿ ಆಟಾಡ್ತಾಳೋ ಅದ್ರಲ್ಲಿ ಕೊಟ್ಬಿಟ್ಟು ಏನೂ ಮಾತಾಡಲ್ಲ. ನನ್ನ ಸೊಸೆನೇ ಆಗಿರ್ಬೋದು, ನನ್ನ ಅಳಿಯನೇ ಆಗಿರ್ಬೋದು. ಅದೆಲ್ಲ ವೆಜಿಟೇಬಲ್ಸ್ ಎಲ್ಲ ಅರ್ಧಕ್ಕರ್ಧ ಕಿತ್ತಾಕಿದ್ರು. ಎಲ್ಲ ಜೋಡಿಸ್ಕೊ ನೀಟಾಗಿ ಅಂತಂದರೆ, ಬೇಡ ನನಗೆ ಹೀಗೆ ಇರಲಿ ಅಂತ ಟ್ರಾಲಿ ತೊಗೊಂಡು ಹೊರ್ಟೋದ್ಲು. ಎಷ್ಟು ಕ್ಯೂಟಾಗಿ ಓಡಾಡ್ತಿದ್ದಾಳೆ ನೋಡಿರಿ. ಇವರು ಅಲ್ಲಿ ಆಟ ಆಡಿಸುವಂಥ ಗರ್ಲ್ಸು. ಫ್ರೀಯಾಗಿರುತ್ತೆ. ನಾವು ಹೋಗಿದ್ದಿದ್ದು ಮೇ ಬಿ ವೀಕ್ ಡೇಸಲ್ಲಿ, ವೀಕೆಂಡಲ್ಲಿ ಜನ ಜಾಸ್ತಿ, ಮಕ್ಕಳು ಜಾಸ್ತಿ ಇರ್ತಾರೆ ಅಂತ ಅನ್ಕೋತೀನಿ. ಮಕ್ಳಿಗೆ ಖುಷಿ ಆಯಿತು ಸರಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು, ಇಲ್ಲಿ ಟೈಮ್ ಲಿಮಿಟ್ಸ್ ಇಲ್ಲ, ಬೇರೆ ಕಡೆ ಟೈಮ್ ಲಿಮಿಟ್ಸ್ ಇದೆ. ಅವ್ರನ್ನ ಕರ್ಕೊಂಡು ನಾವು ಫೋರಮ್ ವ್ಯಾಲ್ಯೂ ಮಾಲಿಗೆ ಬಂದ್ವಿ. ಅಲ್ಲಿ ಫುಡ್ ಕೋರ್ಟಿಗೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು, ನನ್ನ ತಮ್ಮ ಅವರು ವೆಜಿಟೇಬಲ್ ಶಾಪ್ ಹಾಕಿದ್ದಾರೆ, ಅವರು ಶಾಪ್ಗೆ ಹೋದರು, ನಾವು ಮನೆಗೆ ಬಂದ್ವಿ. ಇದು ನನ್ನ ಇವತ್ತಿನ ವೀಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much.